500 ವರ್ಷಗಳ ಇತಿಹಾಸವುಳ್ಳ ಅಯೋಧ್ಯೆ ರಾಮ ಮಂದಿರದ ಮೂಲ ಮೂರ್ತಿ ರಚನೆ ಮಾಡುವ ಕೆಲಸವನ್ನು ಭಾರತದ ಮೂರು ಶ್ರೇಷ್ಠ ಶಿಲ್ಪಿಗಳಿಗೆ ವಹಿಸಲಾಗಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಅರುಣ್ ಯೋಗಿರಾಜ್ ಕೂಡ ಒಬ್ಬರು. ದೇವ್ರೆ, ಈ ಕೈಯಿಂದ ಎಷ್ಟೋ ಶಿಲೆಗಳನ್ನ ಕೆತ್ತಿದ್ದೀನಿ, ಆದರೆ ಈ ಶಿಲೆನ ಕೆತ್ತೋದಿಕ್ಕೆ ಯಾಕೋ ತುಂಬ ಭಯ ಆಗ್ತಿದೆ. ನೀನೇ ಒಂದು ದಾರಿ ತೋರಿಸ್ಬೇಕು.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು.
ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ. ಮುಕುಂದ ಮುರಾರೇ, ಮುಕುಂದ ಮುರಾರೇ, ಮುಕುಂದ ಮುರಾರೇ.
ಆ ಕಣ್ಣು, ರಾಮ ರಾಮ. ರಾಮ.
ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು. ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ, ಫಲವು ನಿನದೆ. ಛಲದ ಒಡೆಯ ನೀನು, ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು.
ರಾಮ ನಿಮ್ಮ ಹೃದಯದೊಳಗೆ ಇದ್ದಾನೆ. ನೀವು ನಂಬಿರೋ ದೇವರೆಲ್ಲೋ ಇರಬಹುದು. ನಿಮ್ಮ ಹೃದಯ ಶುದ್ಧವಾದಾಗ ರಾಮ ನಿಮಗೆ ಕಾಣಿಸುತ್ತೆ.
ನೀ ಹುಡುಕಿದೆ ಹೊರಗೆ, ಹುಚ್ಚು ಮೃಗದ ಹೊರಗೆ, ನಡೆ ಬೆಳಕಿನ ಕಡೆಗೆ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು.
ಶಿಲ್ಪಿಗಳು ಕೆತ್ತಿದ ಮೂರು ಶಿಲೆಗಳಲ್ಲಿ ಅಂತಿಮವಾಗಿ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ರಾಮಲಲ್ಲಾನನ್ನು ಪ್ರತಿಷ್ಠಾಪಿಸಲು ಆಯ್ಕೆ ಮಾಡಲಾಗಿದೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜೈಕಾರ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
Hello, hello, check, hello.
Hello hello, ವಿದ್ಯಾರ್ಥಿಗಳು ಕೇಳಬೇಕು, ಚಿತ್ರಕಲಾ ಬಿಡಿಸುವಂತ ವಿದ್ಯಾರ್ಥಿಗಳು ಎಲ್ಲರೂ ಗಮನ ಹರಿಸಬೇಕು. ಟಾಪಿಕ್ ಕುಂಭಮೇಳ ಅನ್ನುವಂಥ ವಿಷಯ ಬಗ್ಗೆ ಚಿತ್ರವನ್ನು ಬಿಡಿಸ್ಬೇಕು. ಅದ್ರ ಜೊತೆಗೆ ಅಲ್ಲಿ ಯಾರೋ ಮೊಬೈಲ್ ಮತ್ತು ನೀವು ಈಗಾಗಲೇ ಹಿಂದೆ ಬಿಡಿಸಿದ ಚಿತ್ರಗಳನ್ನ ನೋಡಿ ಬಿಡಿಸಿದ್ದೇ ಆದರೆ ಅವುಗಳನ್ನ ನಾವು ಫೋಟೋ ತಗೊಂಡು ಅಲ್ಲಿ ರಿಸಲ್ಟ್ದಲ್ಲಿ ನಾವು ಕನ್ಸಿಡರ್ ಮಾಡುವುದಿಲ್ಲ, ನೆನಪಿಟ್ಕೊಬೇಕು. ಯಾರೂ ವಿದ್ಯಾರ್ಥಿಗಳು ನೋಡಿ ಬಿಡಿಸುವಂತಿಲ್ಲ, ಎಲ್ಲ ವಿದ್ಯಾರ್ಥಿಗಳು ಸ್ವಂತ ಬಿಡಿಸ್ಬೇಕು. ನಿಮಗೆ 2 ತಾಸು ಕಾಲಾವಕಾಶ ಕೊಡ್ತೀವಿ ನಾವು. ನಿಧಾನ ಬಿಡಿಸ್ರಿ, ಚಂದಂಗೆ ಬಿಡಿಸ್ರಿ. ಆ ಮೊಬೈಲ್ ತಗೊಂಡು ನೋಡಿ ಬಿಡಿಸತ್ತಾರ ವಿದ್ಯಾರ್ಥಿಗಳು. ಜೊತೆಗೆ ಮನೆಯಲ್ಲಿ ಬಿಡಿಸಿದಂತಹ ಚಿತ್ರಗಳನ್ನ ನೋಡಿ ಬಿಡಿಸ್ತಾ ಇದ್ದರೆ ಅವನ್ನ ಯಾರೂ ಮಾಡಿಕೊಡ್ದು. ಆನಂತರ ಹಿಂದೆ ನಿಮ್ಮ ಹೆಸರನ್ನು ಹಾಕಬೇಕು, ನಿಮ್ಮ ಶಾಲೆ ಹೆಸರನ್ನು ಹಾಕಬೇಕು, ಅದ್ರ ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕು. ಎಲ್ಲರೂ ನೆನಪಿಟ್ಕೊಳ್ಳಿ, ನಿಮ್ಮ ಶಾಲೆ ಹೆಸರು, ನಿಮ್ಮ ಹೆಸರು, ನಿಮ್ಮ ವರ್ಗ, ಆನಂತರ ನಿಮ್ಮ ಶಾಲೆ ಹೆಸರು ಮತ್ತು ನಿಮ್ಮ ಮೊಬೈಲ್ ನಂಬರ್. ವಿಷಯ ಪ್ರಯಾಗರಾಜ್ ಕುಂಭಮೇಳ. ಈ ವಿಷಯ ಬಗ್ಗೆ 6, 7, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಕಾಂಪಿಟಿಷನ್. ಹಾಗಾಗಿ ವಿದ್ಯಾರ್ಥಿಗಳು ಯಾರು ಬೇರೆ ಮೊಬೈಲ್ ಮತ್ತು ಮನೆಯಲ್ಲಿ ಬಿಡಿಸಿದಂಥ ಚಿತ್ರಗಳನ್ನ ನೋಡಿ ಬಿಡಿಸುವುದಾಗಲಿ ಮಾಡಬಾರ್ದು. ಅಲ್ಲಿ ನಮ್ಮ ಡ್ರಾಯಿಂಗ್ ಟೀಚರ್ಸ್ ಎಲ್ಲ ಇದ್ದಾರೆ, ನೋಡ್ತಾರೆ, ಫೋಟೋ ಹೊಡ್ಕೋತಾರೋ, ಆ ಚಿತ್ರವನ್ನು ತೆಗೆದು ಸೈಡ್ ಇಡ್ತೀವಿ ನಾವು. ದಯವಿಟ್ಟು ಎಲ್ಲರಿಗೂ ಶುಭವಾಗಲಿ, ಚೆನ್ನಾಗಿ ಬಿಡಿಸ್ರಿ. ನಿಮಗೆ 2 ತಾಸು ಟೈಮ್ ಇದೆ. Thank you.
ಎಲ್ರಿಗೂ ನಮಸ್ಕಾರ. ಇಂದು ಭಾರತ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟ ಹಾಗೂ ದೇಹ ಮನಸ್ಸನ್ನು ಒಂದುಗೂಡಿಸಿ ಸದೃಢತೆಯ ಲೇಪ ಹಚ್ಚುವ ನಿತ್ಯ ಸಾಧನ ಯೋಗ. ಅಂತಹ ಯೋಗ ವಿದ್ಯೆಯನ್ನು ನಮ್ಮ ರೋಟರಿ ಸರಸ್ವತಿ ವಿದ್ಯಾಲಯ ಕುಮಾರ್ ಪಾರ್ಕ್ ವಿದ್ಯಾರ್ಥಿಗಳು ತಮ್ಮೆಲ್ಲರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ.
दूर उस आकाश की गहराइयों में एक नदी से बह रहे हैं आदि योगी। शून्य सन्नाटे टपकते जा रहे हैं, मौन से सब कह रहे हैं आदि योगी। योग के स्पर्श से अब योग में करना है तन मन। सांस शाश्वत सनन सननन प्राण गुंजन अनन गणनन उतरे मुझ में आदि योगी। योग धारा छलक छन छन सांस शाश्वत सनन सननन प्राण गुंजन गनन गणनन उतरे मुझ में आदि योगी। उतरे मुझ में आदि योगी।
पीस दो अस्तित्व मेरा और कर दो चूरा चूरा, पूर्ण होने दो मुझे और होने दो अब पूरा पूरा। भस्म वाली रस्म कर दो आदि योगी, योग उत्सव रंग भर दो आदि योगी। बज उठे ये मन सितारी, झनन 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 झनन। सांस शाश्वत सनन सनन प्राण गुंजन झनन झनन। सांस शाश्वत सनन सनन प्राण गुंजन झनन झनन। सांस शाश्वत सनन सनन प्राण गुंजन झनन झनन। उतरे मुझ में आदि योगी, योग धारा छलक छन छन। सांस शाश्वत सनन सनन प्राण गुंजन झनन झनन। उतरे मुझ में आदि योगी, उतरे मुझ में आदि योगी। दूर उस आकाश की गहराइयों में एक नदी से बह रहे हैं आदि योगी। शून्य सन्नाटे टपकते जा रहे हैं, मौन से सब कह रहे।
ಈಗ ಸಮೂಹ ನೃತ್ಯ ಸ್ಪರ್ಧೆ ಪ್ರಾರಂಭವಾಗುತ್ತಿದೆ. ನಾನು ಮೊದಲಿಗೆ ಶಾಲೆ ಹೆಸರು ಹೇಳ್ತೀನಿ, ಆ ಶಾಲೆಯ ಮಕ್ಕಳು ತಯಾರಿರಬೇಕು. ಮೊದಲನೇ ಶಾಲೆ Rotary Mid Town Education Welfare, Kumar Park. Next second one Government School, Basaveshwar School.
Third one Shrimati Vimala Kulkarni Memorial School. Fourth one MPKGS Gantikeri. Fifth one GHPS Nekar Colony Vidyanagar. Sixth one Growing Buds Kusugal. Seventh one GHPS Sangolli Rayanna Nagar. Eighth one GHPS Old Hubli. ಈಗ Rotary Mid Town Education Welfare Kumar Park ಈ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು.
ये देश।
पम पम पम, ये देश है वीर।